ನಮಸ್ಕಾರ ಸ್ನೇಹಿತರೆ, Vikrant cooking ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮಕರ ಸಂಕ್ರಾಂತಿಗೆ ಉತ್ತರ ಕರ್ನಾಟಕದಲ್ಲಿ ಮಾಡುವ ಒಂದು ಸ್ವೀಟನ್ನು ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಅದೇ ಮಾದಲಿಯನ್ನು ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇವಾಗ ರೆಸಿಪಿ ಸ್ಟಾರ್ಟ್ ಮಾಡೋಣ. ಮೊದಲು ನಾನು ಒಂದು ಕಪ್ ಅಳತೆಯಲ್ಲಿ 4 ಕಪ್ಪು ಗೋಧಿಯನ್ನು ತಗೊಂಡಿದ್ದೀನಿ. ಹಾಗೆ ಅರ್ಧ ಕಪ್ಪು ಕಡಲೆಬೇಳೆ, ಅರ್ಧ ಕಪ್ಪು ಅಕ್ಕಿಯನ್ನು ತಗೊಂಡು
ಅದನ್ನು ರವೆಯಾಗಿ ನಾವು ಬೀಸ್ಕೋಬೇಕು. ಬೀಸ್ಕೊಂಡಾದಮೇಲೆ ಇಲ್ಲಿ ನೋಡಿ ಸ್ನೇಹಿತರೆ, ಸಣ್ಣ ರವೆ ಇರುತ್ತಲ್ಲ, ಆ ಹದಕ್ಕಿರುತ್ತೆ. ಇವಾಗ ಅದನ್ನು ನಾವು ಸೋಸ್ಕೊಂಡ್ಬಿಡೋಣ. ಇಲ್ಲಿ ನಾವು ಹಿಟ್ಟನ್ನು ಒಂಚೂರು ಹುರಿಬೇಕಾಗತ್ತೆ, ಹಾಗಾಗಿ ಒಂದು ಬಾಣಲೆಯಲ್ಲೇ ನಾನು ಈಗ ಸೋಸ್ಕೊಳ್ತಾ ಇದ್ದೀನಿ. ಈಗ ಹಿಟ್ಟು ಕೆಳಗಡೆ ಇದೆ, ಮೇಲೆ ರವೆ ಬರುತ್ತೆ. ಆ ರವೆಯನ್ನು ನಾವು ಚೆನ್ನಾಗಿ ಅದರ ಹೊಟ್ಟು ಹೋಗೋ ಥರ ನಾವು ಕೇರ್ಕೋಬೇಕು. ಇಲ್ಲಿ ಹಿಟ್ಟು ಈ ರೀತಿಯಾಗಿದೆ. ಇವಾಗ ನಾವು ರವೆಯನ್ನು ಕೇರ್ಕೊಂಡು ಹೊಟ್ಟನ್ನು ಬೇರೆ ಮಾಡ್ಕೋಬೇಕು. ಈಗ ಕೇರಿದ್ದು ಆಗಿದೆ. ರವೆಯನ್ನು ಕೂಡ ನಾವು ಹಿಟ್ಟಿನಲ್ಲಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಒಂದು 10 ನಿಮಿಷ ಮೀಡಿಯಮ್ ಉರಿಯಲ್ಲಿ ಹುರ್ಕೋಬೇಕು.
ಇಲ್ಲಿ ಹುರಿದೇ ಇದ್ರೂ ನಡೆಯುತ್ತೆ ಸ್ನೇಹಿತರೆ, ಆದರೆ ಹುರಿದ್ರೆ ತುಂಬ ಚೆನ್ನಾಗಿ ರುಚಿ ಇರುತ್ತೆ. ಇವಾಗ ಕಲರ್ ಚೇಂಜ್ ಆಗಿದೆ, ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡೋಣ. ಇವಾಗ ಹಿಟ್ಟು ಕಲಸೋಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ ಒಂದು ಸಲ ನೀಟಾಗಿ ಕಲಿಸ್ಕೋಬೇಕು.
ಚಪಾತಿ ಹಿಟ್ಟಿನಕ್ಕಿಂತ ಒಂಚೂರು ಗಟ್ಟಿಯಾಗಿ ನಾದ್ಕೋಬೇಕಾಗತ್ತೆ. ನೀರು ಜಾಸ್ತಿ ಹಾಕಿದ್ರೂ ಪರವಾಗಿಲ್ಲ, ನೀವು ನೀರು ಎಷ್ಟು ಹಾಕ್ತೀರೋ ಅಷ್ಟು ರವೆ ಅದನ್ನು ಹಿಟ್ಕೊಳ್ಳುತ್ತೆ. ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನೀವು ಚೆನ್ನಾಗಿ ನಾದ್ಕೋಬೇಕು.
ಹಿಟ್ಟಿಗೆ ನೀರು ಹಾಕಿ ಒಂದು ಸ್ವಲ್ಪ ನೆನೆ ಇಟ್ಟರೂ ಪರವಾಗಿಲ್ಲ ಸ್ನೇಹಿತರೆ, ಏಕೆಂದರೆ ರವೆ ಎಲ್ಲ ಸಾಫ್ಟ್ ಆಗಬೇಕು. ಹಿಟ್ಟು ಕೈಯಲ್ಲಿ ಸಾಫ್ಟ್ ಅಂತ ಅನ್ನಿಸ್ಬೇಕು, ಆದರೆ ನೀವು ಗಟ್ಟಿಯಾಗಿ ನಾದ್ಕೋಬೇಕು. ಇವಾಗ ಈ ಹದಕ್ಕೆ ನಾವು ನಾದ್ಕೊಳ್ಬೇಕು. ಇವಾಗ ಹಿಟ್ಟು ಆಲ್ಮೋಸ್ಟ್ ನಾದಿದ್ದಾಗಿದೆ. ಒಂದು 10 ನಿಮಿಷ ನೆನೆ ಇಟ್ಬಿಡೋಣ. ಇವಾಗ ಹಿಟ್ಟು ಚೆನ್ನಾಗಿ ನೆನೆದಿದೆ.
ಚಪಾತಿಗಿಂತ ಒಂಚೂರು ದೊಡ್ಡದಾಗಿ ಉಂಡೆ ಮಾಡಿಕೊಂಡು ಅದನ್ನು ಸ್ವಲ್ಪ ಹಿಟ್ಟಿನಲ್ಲಿ ಅದ್ಕೊಂಡು ದಪ್ಪನಾಗಿ ಚಪಾತಿ ಲಾಟಿಸೋ ಹಾಗೆ ಲಟ್ಟಿಸ್ಕೋಬೇಕು.
ಇಲ್ಲಿ ನಾವು ಚಪಾತಿನ 2 ಚಪಾತಿ ಹಾಕಿದರೆ ಎಷ್ಟು ದಪ್ಪ ಆಗುತ್ತೋ ಅಷ್ಟು ಹದದಲ್ಲಿ ನಾವು ಲಟ್ಟಿಸ್ಕೋಬೇಕು. ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ, ಇಷ್ಟು ದಪ್ಪ ಇದ್ದರೆ ಸಾಕು. ಇವಾಗ ಚಪಾತಿ ಆಗಿದೆ. ತವೆಗೆ ನಾವು ಚಪಾತಿಯನ್ನು ಹಾಕ್ಕೊಂಡು ಮೀಡಿಯಮ್ ಫ್ಲೇಮ್ನಲ್ಲಿ ಎರಡು ಸೈಡಲ್ಲಿ ಚೆನ್ನಾಗಿ ಬೇಯಿಸ್ಕೋಬೇಕು. ಇಲ್ಲಿ ಹೈ ಫ್ಲೇಮಲ್ಲಿ ಇಟ್ಟರೆ
ಹೊರಗಡೆ ಅಷ್ಟೇ ಬಂದಿರುತ್ತೆ, ಒಳಗಡೆ ಹಾಗೆ ಇರುತ್ತೆ. ಆವಾಗ ಮಾದಲಿ ಚೆನ್ನಾಗಿ ಬರಲ್ಲ.
ಇವಾಗ ಎರಡೂ ಕಡೆ ಚೆನ್ನಾಗಿ ಬೆಂದಿದೆ, ಅದನ್ನು ನಾವು ತೆಗೆದಿಟ್ಕೊಂಡ್ಬಿಡೋಣ. ಇಲ್ಲಿ ಚಪಾತಿ ಆರೋಕ್ಕಿಂತ ಮುಂಚೆನೇ ನಾವು ಅದನ್ನು ಚೆನ್ನಾಗಿ ಪುಡಿ ಪುಡಿಯಾಗಿ ಮಾಡ್ಕೋಬೇಕು. ಇಲ್ಲ ಅಂದರೆ ಅದು ಆರಿದ ಮೇಲೆ ಗಟ್ಟಿಯಾಗತ್ತೆ. ನಾವು ಮಿಕ್ಸಿಗೆ ಹಾಕಿದರೆ ಸಣ್ಣ ಆಗಲ್ಲ. ಹೀಗಾಗಿ ನಾವು ಚೆನ್ನಾಗಿ ಪುಡಿ ಪುಡಿಯಾಗಿ ಮಾಡ್ಕೋಬೇಕು. ಇಲ್ಲಿ ನಾನು ತೋರಿಸ್ತಾ ಇರೋ ಹಾಗೆ ಬಿಸಿ ಇರುವಾಗಲೇ ಅದು ಕೈಯಲ್ಲಿ ಸಣ್ಣ ಆಗುತ್ತೆ ಸ್ನೇಹಿತರೆ. ಇವಾಗ ಒಂದು ಮಿಕ್ಸರ್ ಜಾರ್ನ ತಗೊಂಡು ಅದರಲ್ಲಿ ನಾವು ಚಪಾತಿ ಪುಡಿಯನ್ನು ಹಾಕಿ ರವೆ ಹದಕ್ಕೆ ನಾವು ಮಿಕ್ಸರ್ ಮಾಡ್ಕೋಬೇಕು. ಸಣ್ಣ ರವೆ ಹದಕ್ಕೆ ಮಿಕ್ಸರ್ ಮಾಡಿಕೊಂಡು ಒಂದು ಪಾತ್ರೆಯಲ್ಲಿ ತೆಗೆದಿಟ್ಕೊಂಡ್ಬಿಡೋಣ. ಹೀಗೆ ಎಲ್ಲ ಪುಡಿಯನ್ನು ನಾವು ಮಿಕ್ಸರ್ ಮಾಡಿಕೊಂಡು ಒಂದು ಕಡೆ ತೆಗೆದಿಟ್ಕೊಂಡ್ಬಿಡೋಣ. ಇವಾಗ ನಾವಿಲ್ಲಿ ಬೆಲ್ಲನ ಕರಗಿಸಿ ಹಾಕ್ತಾ ಇದ್ದೀವಿ. ಹಾಗಾಗಿ ಒಂದು ಬಾಣಲೆಗೆ ಸ್ವಲ್ಪ ತುಪ್ಪ ಹಾಕಿ ಬೆಲ್ಲವನ್ನು ಹಾಕಿ ಜಸ್ಟ್ ಕರಗೋವರೆಗೂ ಮಾತ್ರ ನಾವು ಅದನ್ನು ಬಿಸಿ ಮಾಡಬೇಕು, ಕುದಿಸುವಂತಿಲ್ಲ. ಕುದಿಸಿದ್ರೆ ಅದು ಗಟ್ಟಿಯಾಗಿಬಿಡತ್ತೆ. ಇವಾಗ ಬೆಲ್ಲನೂ
ಕರಗಿದ್ದು ಆಗಿದೆ.
ಇದನ್ನು ನಾವು ಮಾಡಿಟ್ಟಿರೋ ರವೆ ಪುಡಿಯಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬಿಸಿ ಇದ್ದಾಗಲೇ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ಎಲ್ಲ ಕೂಡ್ಕೊಳ್ಳುತ್ತೆ ಸ್ನೇಹಿತರೆ, ಇಲ್ಲ ಅಂದರೆ ಅದು ರವೆ ಹಾಗೆ ಉಳಿದ್ಬಿಡುತ್ತೆ.
ಈ ಹಿಟ್ಟಿಗೆ ಸರಿ ಸಮಾನವಾಗಿ ನಾನು ಬೆಲ್ಲವನ್ನು ತಗೊಂಡಿದ್ದೀನಿ. 1 kg ಹಿಟ್ಟಿಗೆ 1 kg ಬೆಲ್ಲ, ಈ ಅಳತೆಯಲ್ಲಿ ನೀವು ತಗೊಳ್ಬೇಕಾಗತ್ತೆ. ಇವಾಗ ಹಿಟ್ಟನ್ನು ಕಲಸಿದ್ದು ಆಗಿದೆ. ನೀವು ಅದು ಆರೋವರೆಗೂ ಸ್ವಲ್ಪ ಸ್ವಲ್ಪ ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು, ಇಲ್ಲಾಂದರೆ ಗಟ್ಟಿ ಆದಮೇಲೆ ಅದು ಪುಡಿ ಮಾಡೋಕ್ಕೆ ಕಷ್ಟ ಆಗುತ್ತೆ. ಇವಾಗ ಹಿಟ್ಟು ಆರಿದೆ. ಈಗ ನಾನು ಒಂದು ಸೌಟ್ ಸಹಾಯದಿಂದ ಅದನ್ನು ಎಲ್ಲ ಬಿಡಿಸ್ಕೊಂಡು ಸರಿಯಾಗಿ ಕೈಯಿಂದ ಉದುರುದುರಾಗಿ ಮಾಡ್ಕೊಳ್ತಾ ಇದ್ದೀನಿ. ನಾವು ಇಲ್ಲಿ ಬೆಲ್ಲವನ್ನು ಕರಗಿಸಿ ಹಾಕಿದ್ರಿಂದ ಅದು ಜಾಸ್ತಿ ಉದುರುದುರು ಆಗಲ್ಲ ಸ್ನೇಹಿತರೆ, ಆದರೆ ರುಚಿ ಮಾತ್ರ ಸೂಪರಾಗಿರುತ್ತೆ. ಆಗ ನಾನು ಮಾದಲಿಗೆ ಹಾಕೋಕ್ಕೆ ಗೋಡಂಬಿ, ಶೇಂಗಾ, ಗಸಗಸೆ ಹಾಗೆ ಸೋಂಪನ್ನು ಹುರಿದಿಟ್ಕೊಂಡಿದ್ದೀನಿ. ಹಾಗೆ ಪುಟಾಣಿ, ಒಂದು ಸ್ವಲ್ಪ ಒಣ ಕೊಬ್ಬರಿಯನ್ನು ತುರಿದು ಹಾಕ್ಕೊಳ್ತಾ ಇದ್ದೀನಿ.
ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 2 ಸ್ಪೂನಷ್ಟು ಏಲಕ್ಕಿ ಪೌಡರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನಮ್ಮ ಸಂಕ್ರಾಂತಿ ಹಬ್ಬಕ್ಕೆ ಸ್ಪೆಷಲ್ಲಾಗಿ ಸ್ವೀಟು ರೆಡಿಯಾಗಿದೆ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thanks for watching. Bye.